ನಮಸ್ಕಾರ, ನನ್ನ ಹೆಸರು ಋತಿಕೇಶ್. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಮ್ಮ ಶಾಲೆಯಲ್ಲಿ ಭಾಷಣ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದೇವೆ. ವಿಷಯ ವಿಜ್ಞಾನಿಗಳ ಕೊಡುಗೆ. ಅ- ಅ- ನಮ್- ನಮ್ಮಲ್ಲಿ ಹ- ಹಲವಾರು ವಿಜ್ಞಾನಿಗಳು ಇದ್ದಾರೆ. ಅದರಲ್ಲಿ ನಾನು ಜಾನ್ ಡಾಲ್ಟನ್ ರವರ ಬಗ್ಗೆ ವಿವರವನ್ನು ಕೊಡುತ್ತೇನೆ. ಜಾನ್ ಡಾಲ್ಟನ್ ರವರು ಸರ್ ಜಾನ್ ಡಾಲ್ಟನ್ ರವರು ಇಂಗ್ಲೆಂಡ್ನ ಬಡ ಬಡ ಲೇಖಕರ ಕುಟುಂಬದಲ್ಲಿ ಸಾವಿರದ ಏಳುನೂರ ಅರವತ್ತಾರರಲ್ಲಿ ಜನಿಸಿದರು. ಇವರು ಏಳು ಹನ್ನೆರಡನೇ ವಯಸ್ಸಿನಲ್ಲಿ ಇವರು ಅವರ ವೃತ್ತಿ ಜೀವನವನ್ನು ಪ್ರಾರಂಭಿಸಿದರು. ಅದಾದ ನಂತರ ಏ- ಏಳು ವರ್ಷದ ನಂತರ ಅವರು ಒಂದು ಶಾಲೆಯ ಪ್ರಾಂಶುಪಾಲರಾಗಿ ಕಾರ್ಯವನ್ನು ನಿರ್ವಹಿಸುತ್ತಾರೆ. ಆ, ಅದಾದ ನಂತರ ಅವರು ಬೋಧನೆಗಳು ಮತ್ತು ಸಂಶೋಧನೆಗಳನ್ನು ಬಗ್ಗೆ ವಿವರಿಸುತ್ತಾರೆ ನಮಗೆ. ಅದಾದ ನಂತರ ಮ್, ಅವರು ಜಾನ್ ಡಾಲ್ಟನ್ ರವರು ಪರಮಾಣು ಸಿದ್ಧಾಂತವನ್ನು ಸಾವಿರದ ಎಂಟುನೂರ ಅರವತ್ ಸಾವಿರದ ಎಂಟುನೂರ ಎಂಟರಲ್ಲಿ ಪರಮಾಣು ಸಿದ್ಧಾಂತವನ್ನು ಮಂಡಿಸಿದರು. ನನಗೆ ಇಷ್ಟು ಮಾತನಾಡೋದಕ್ಕೆ ನೀವು ಕೊಟ್ಟದಕ್ಕೆ ಧನ್ಯವಾದಗಳು.